ಅನೇಕ ತ್ಯಾಗ ಬಲಿದಾನಗಳಿಂದ ಪಡೆದಿರ್ತಕ್ಕಂಥ ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಬೋಲೋ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಗೌರವಾನ್ವಿತ ಆಡಳಿತಗಾರರಿಂದ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಹಾಗೂ ಮಹಾತ್ಮ ಗಾಂಧೀಜಿಯವರಿಗೆ ಪುಷ್ಪಮಾಲೆಯನ್ನ ಮುಖ್ಯ ಆಯುಕ್ತರು ಅರ್ಪಣೆ ಮಾಡುತ್ತಿದ್ದಾರೆ. ದಯಮಾಡಿ ಗೌರವಾನ್ವಿತ ವಿಶೇಷ ಆಯುಕ್ತರುಗಳು ದಯವಿಟ್ಟು ಮುಂದೆ ಬಂದು ತಮ್ಮ ಅರ್ಪಣೆಯನ್ನ ಸಲ್ಲಿಸಬೇಕಾಗಿ ವಿನಂತಿ.
ಎಲ್ಲರಿಗೂ ಕೂಡ ಎಪ್ಪತ್ತೆಂಟನೇ ಭಾರತ ರಾಷ್ಟ್ರದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ವಿಶೇಷವಾಗಿ ಬೆಂಗಳೂರಿನ ಎಲ್ಲ ಸಮಸ್ತ ಜನತೆಗೆ ಈ ಸಂದರ್ಭದಲ್ಲಿ ಈ ಸ್ವಾತಂತ್ರ್ಯೋತ್ಸವ ಸಂತೋಷವನ್ನು ತರಲಿ ಹಾಗೂ ಅವರ ಅನೇಕ ನಿರೀಕ್ಷೆಗಳಿವೆ, ಆ ನಿರೀಕ್ಷೆಗಳೆಲ್ಲ ಈಡೇರಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ.